ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮನವರ ಮಹಾರಥೋತ್ಸವವು ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ವೈಭವದಿಂದ ನೆರವೇರಿತು. ಈ ರಥೋತ್ಸವದಲ್ಲಿ ಕಳಸಾ ಸೀಮೆಯ ಭಕ್ತರು ಮತ್ತು ಕರ್ನಾಟಕದಾದ್ಯಂತ ಬಂದಿದ್ದ ಅನ್ನಪೂರ್ಣೇಶ್ವರಿ ಅಮ್ಮನವರ ಭಕ್ತರು ತಮ್ಮ ಕುಟುಂಬದವರೊಂದಿಗೆ ಭಕ್ತಿ ಭಾವದಿಂದ ಭಾಗವಹಿಸಿ ಸಂಭ್ರಮಿಸಿದರು. ಈ ಸಮಯದಲ್ಲಿ ಶ್ರೀ ಕ್ಷೇತ್ರ ಹೊರನಾಡಿನ ಧರ್ಮಕರ್ತರಾದ ಶ್ರೀ ಭೀಮೇಶ್ವರ ಜೋಶಿರವರು ಮತ್ತು ಅವರ ಸಹೋದರರಾದ ಶ್ರೀ ರಾಮನಾರಾಯಣ ಜೋಶಿ ಹಾಗೂ ರಾಜಗೋಪಾಲ ಜೋಶಿ ಮತ್ತು ಗಿರಿಜಾಶಂಕರ ಜೋಶಿರವರು ಭಾಗವಹಿಸಿ ಭಕ್ತರೊಂದಿಗೆ ರಥವನ್ನು ಎಳೆದು ಸಂಭ್ರಮಿಸಿದರು.
ಇವರೆಲ್ಲ ಇವರೆಲ್ಲ ಒಂದು ಒಗ್ಗೂಡುವಿಕೆಯಿಂದ ದಕ್ಷಯಜ್ಞ ಮತ್ತು ಸೀತಾ ಕಲ್ಯಾಣ ಯಕ್ಷಗಾನ ಕಥಾಪ್ರಸಂಗ ಇಲ್ಲಿ ಪ್ರಸ್ತುತಗೊಳ್ತಾ ಇದೆ.
ಇದೇ ಸಂದರ್ಭದಲ್ಲಿ ಲಲಿತಾ ಕಲಾ ಮಂಟಪದಲ್ಲಿ ಭರತನಾಟ್ಯ ಮತ್ತು ಯಕ್ಷಗಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು.